Hi, welcome back to the channel. So ಇವತ್ತಿನ ವಿಡಿಯೋದಲ್ಲಿ ಹೆಸರುಬೇಳೆ ಪಾಲಕ್ ದಾಲ್ ಯಾವ ರೀತಿ ಮಾಡೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಚಪಾತಿಗೆ ಹಾಗೆ ಜೀರಾ ರೈಸಿಗೆ ಮತ್ತು ರೋಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಯಾವುದೇ ತರಕಾರಿಗಳಿಲ್ಲದೆ ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ರೆಡಿ ಆಗುವಂಥ ಒಂದು ರೆಸಿಪಿ ಇದು. ತುಂಬಾ ಬೇಗ ಆಗುತ್ತೆ, ಹಾಗೆ ಬ್ರೇಕ್ಫಾಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಹೆಲ್ದಿಯಾಗಿರೋ ರೆಸಿಪಿ. ಬೆಳಗ್ಗೆ ಟೈಮು ಬ್ರೇಕ್ಫಾಸ್ಟಿಗೆ ಸಿಂಪಲ್ಲಾಗಿ ಚಪಾತಿಗೆ ಆಗಿರ್ಬೋದು ಅಥವಾ ಜೀರಾ ರೈಸ್ ಮಾಡಿಕೊಂಡ್ರು ಕೂಡ ಇದಕ್ಕೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ದೇಹಕ್ಕೂ ಕೂಡ ತುಂಬ ತಂಪು ಇದು ಹೆಸರುಬೇಳೆ ಹಾಕಿರೋದ್ರಿಂದ. ಪಾಲಕ್ ಸೊಪ್ಪು ಇಲ್ಲ ಅಂದರೂ ಪರವಾಗಿಲ್ಲ, ಬರೀ ಹೆಸರುಬೇಳೆಲೇ ದಾಲ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ then video ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಅದಕ್ಕೂ ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ, so welcome to my YouTube channel. ಮೊದಲಿಗೆ ದಾಲ್ ಮಾಡೋದಕ್ಕೆ ಏನೇನು ingredients ಬೇಕಾಗುತ್ತೆ ಅಂತ ನೋಡೋಣ. ಸೊ ಇದಕ್ಕೆ ಹೆಸರುಬೇಳೆ ಬೇಕಾಗುತ್ತೆ. ಹೆಸರುಬೇಳೆ ನಾನು ಈ ಒಂದು ಕಪ್ ಸೈಜಲ್ಲಿ ಎರಡು ಕಪ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಶ್ ಕ್ರೀಮ್ ಬೇಕಾಗತ್ತೆ, ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕ್ರೀಮು. ಕ್ರೀಮ್ ನಿಮಗೆ ಇಲ್ಲ ಅಂತ ಅಂದರೆ ಹಾಲಿನ ಕೆನೆ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ಹಸಿಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ, ಒಂದು ಏಳರಿಂದ ಎಂಟು ಉದುದಕ್ಕೆ ಹಚ್ಚಿಟ್ಕೊಂಡಿರೋದು. ಹಾಗೆ ಶುಂಠಿ ಒಂದು ಇಂಚಷ್ಟು ತುರಿದಿಟ್ಕೋಬೇಕು. ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಪಾಲಕ್ ಸೊಪ್ಪು ಒಂದು ಕಟ್ಟು ತೊಗೊಂಡಿರೋದನ್ನು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಹೆಸರುಬೇಳೆನ ಹಾಕೋತಾ ಇದ್ದೀನಿ. ಹೆಸರುಬೇಳೆನ ನಾವು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗಿ ಹಾಕೋಬೋದು. ನೆಕ್ಸ್ಟ್ ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಹಾಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ತುರಿದಿಟ್ಕೊಂಡಿರೋವಂಥ ಶುಂಠಿ ಹಾಕ್ಕೊಂಡು ಉದುದಕ್ಕೆ ಹಚ್ಚಿಟ್ಕೊಂಡಿರೋ ಹಸಿಮೆಣ್ಸಿಕಾಯಿನ ಹಾಕ್ಕೋಬೇಕು. ಹೆಸರುಬೇಳೆ ಮುಳುಗುವಷ್ಟು ಇದಕ್ಕೆ ನೀರು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಇದನ್ನು ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಹೆಸರುಬೇಳೆ ಹದವಾಗಿ ಬೆಂದಿರುತ್ತೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋದ್ರಿಂದ ಹೆಸರುಬೇಳೆ ಹದವಾಗಿ ಬೇಯುತ್ತೆ. ಸೊ ಇವಾಗ ಒಂದು ವಿಷಲ್ ನಾನಿವಾಗ ಕೂಗಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಹಾಗೆ ಎಣ್ಣೆ ಜೊತೆಗೆ ಒಂದು ಎರಡು ಸ್ಪೂನ್ ತುಪ್ಪ ಕೂಡ ಹಾಕೋಬೇಕು. ತುಪ್ಪ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಈ ದಾಲಿಗೆ. ಸೊ ತುಪ್ಪ ಹಾಕೊಳ್ಳೋದನ್ನು ಸ್ಕಿಪ್ ಮಾಡಬೇಡಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ಇದಕ್ಕೆ. ಜೀರಿಗೆ ಒಂದು ಸ್ವಲ್ಪ ಚಿಟಪಟ ಅಂತ ಸಿಡಿಯುವಾಗ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಬೇಕಾಗತ್ತೆ. ಈರುಳ್ಳಿನ ತುಂಬ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಒಂದು ಹೊಂಬಣ್ಣ ಬರೋವರೆಗೂ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟು ತೊಗೊಂಡಿರೋದು. ಸೊ ಇದನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ಆವಾಗ ಪಾಲಕ್ ಸೊಪ್ಪಿಂದು ಗ್ರೀನಿಶ್ ಕಲರ್ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ದಾಲಿಗೆ ಉಪ್ಪು ಕೂಡ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಉಪ್ಪನ್ನು ಹೆಸರುಬೇಳೆ ಬೇಯಿಸ್ಕೊಳ್ಳುವಾಗ ನಾನು ಹಾಕೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಹೆಸರುಬೇಳೆ ಬೇಗ ಬೇಯೋದಿಲ್ಲ ಉಪ್ಪು ಹಾಕಿಬಿಟ್ರೆ. ಸೊ ಹಾಗಾಗಿ ದಾಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಈಗಲೇ ನಾನು ಒಟ್ಟಿಗೆ ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪನ್ನು ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ಎಣ್ಣೆಗೆ ಹಾಕಿದ ಒಂದು ಎರಡು ಮೂರು ನಿಮಿಷಕ್ಕೇ ಅದು ನೀಟಾಗಿ ಪರ್ಫೆಕ್ಟಾಗಿ ಬೆಂದೋಗಿರುತ್ತೆ. ಸೊ ಅದೇ ಟೈಮಲ್ಲಿ ಇವಾಗ ಹೆಸರುಬೇಳೆ ಕೂಡ ನೀಟಾಗಿ ಬೆಂದಿತ್ತು. ಸೊ ನೋಡ್ತಾ ಇರ್ಬೋದು, ಒಂದು ವಿಷಲ್ ಕರೆಕ್ಟಾಗಿ ಹೆಸರುಬೇಳೆನ ನಾವು ಬೇಯಿಸ್ಕೊಳ್ಳೋದ್ರಿಂದ ಅದು ಹದವಾಗಿ ಬೆಂದಿರುತ್ತೆ. ಸೊ ಈಗ ಬೆಂದಿರೋ ಅಂಥ ಹೆಸರುಬೇಳೆನ ನಾವೀಗ ಕಡಾಯಿಗೆ ಹಾಕೋಬೇಕು, ಫ್ರೈ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ಇದೆಲ್ಲದನ್ನು ಕೂಡ ನೀಟಾಗಿ ಬ್ಲೆಂಡ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಹಾಗೆ ಉಪ್ಪು ಕೂಡ ಒಂದು ಸತಿ ನೋಡ್ಕೋಬೋದು, ಉಪ್ಪು ಕಮ್ಮಿ ಇದ್ದರೆ ಕೂಡ ಸೇರಿಸ್ಕೋಬೋದು. ಹಾಗೆ ಇದು ಕನ್ಸಿಸ್ಟೆನ್ಸಿ ನೋಡಿ ಇಷ್ಟ ಇರಬೇಕು, ಸ್ವಲ್ಪ ಗಟ್ಟಿಗಿರಬೇಕು, ತುಂಬ ತೆಳುವಾದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ಇದಕ್ಕೆ ಒಂದು ತ್ರೀ ಸ್ಪೂನ್ಸ್ ಆಗುವಷ್ಟು ಫ್ರೆಶ್ ಕ್ರೀಮ್ನ ಹಾಕೋಬೇಕಾಗತ್ತೆ. ಇದೇ ಒಂದು ಒಳ್ಳೆ ಫ್ಲೇವರ್ ಕೊಡೋದು, ಇದನ್ನು ನಾವು ಸ್ಕಿಪ್ ಮಾಡಬಾರ್ದು. ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ನೀವು ಮನೇಲಿರುವಂಥ ಹಾಲಿನ ಕೆನೆ ಕೂಡ ಯೂಸ್ ಮಾಡ್ಕೋಬೋದು. ಗಟ್ಟಿಗೆ ಹಾಲಿನ ಕೆನೆ ಏನು ಬಂದಿರುತ್ತೆ ಅದನ್ನು ತೆಗೆದುಕೊಂಡು ಅದನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಇದ್ರಂತೂ ತುಂಬ ರುಚಿಯಾಗಿರುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಇವಾಗ ರೆಡಿ ಆಯಿತು ದಾಲು. ತುಂಬ ಬೇಗ ಆಗುತ್ತೆ, ಒಂದು ಫೈವ್ ಟು ಟೆನ್ ಮಿನಿಟ್ಸೇ ಸಾಕು ಇದು ಮಾಡೋದಕ್ಕೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾತ್ರ ಅಲ್ಲ, ನೈಟ್ ಡಿನ್ನರ್ಗೂ ಕೂಡ ಚಪಾತಿಗೆ, ರೋಟಿಗೆ ಹಾಗೆ ಜೀರಾ ರೈಸಿಗೆ ಕಾಂಬಿನೇಷನ್ ಆಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಇದು. ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನ್ನೋಷ್ಟು ರುಚಿಯಾಗುತ್ತೆ ಇದು. ಇದಕ್ಕೆ ಫ್ರೆಶ್ ಕ್ರೀಮೇ ತುಂಬ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಕೊಡೋದು. ಸೊ ಹಾಗಾಗಿ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಹೆಸರುಬೇಳೆ ದಾಲು. ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಸೊ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ then ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Meet you in the next vlog. Until then, take care and bye, and thanks for watching.